ಸುಕ್ಷೇತ್ರ ಕೋಟ್ನೂರಿನ ನಂದಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವ ಕಾಶಿ ಜಗದ್ಗುರುಗಳವರ ಸ್ವಾಗತ ಮಹೋತ್ಸವ, ಘನಪಂಡಿತ ವಿಶ್ವಾರಾಧ್ಯರ ಪುರಾಣ ಶುಭಾರಂಭ ಮಹೋತ್ಸವ. ನಮ್ಮ ಭಾರತ ದೇಶ ಇದೊಂದು ಪವಿತ್ರವಾಗಿರುವಂಥ ಕ್ಷೇತ್ರ ಇದ್ದ ಹಾಗೆ. ಸಾಮಾನ್ಯವಾಗಿ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವಂಥ ಒಂದು ಮಾತು ರಾಮಾಯಣದೊಳಗೆ ರಾಮಚಂದ್ರನ ಮುಖದಿಂದ ಬಂದಿರುವಂಥ ಮಾತಿದು. ಜನ್ಮ ಕೊಟ್ಟ ತಾಯಿ ಹಾಗೂ ನಮ್ಮ ಜನ್ಮಭೂಮಿ ಇವು ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾದರೆ ಯಾರು ಹುಟ್ಟಿದ ಭೂಮಿ ಸ್ವರ್ಗ, ಯಾರಿಗೆ ಜನ್ಮ ಕೊಟ್ಟ ತಾಯಿ ಸ್ವರ್ಗಕ್ಕೆ ಸಮಾನ ಅನ್ನುವಂಥ ವಿಚಾರ ಮಾಡಕ್ಕೆ ಹೋದರೆ ಎಲ್ಲರ ತಾಯಿನೂ ಸ್ವರ್ಗಕ್ಕಿಂತಲೂ ಮಿಗಿಲಾದವಳೇ. ನಾವು ಎಲ್ಲೆಲ್ಲೇ ಹುಟ್ಟಿವ ಎಲ್ಲ ಭೂಮಿ ಕೂಡ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದದ್ದೇ. ಆ ದೃಷ್ಟಿಯಿಂದ ವಿಚಾರ ಮಾಡಿದರೆ ನಮ್ಮ ದೇಶದ ಎಲ್ಲ ತಾಯಂದರು ಸ್ವರ್ಗಕ್ಕಿಂತಲೂ ಶ್ರೇಷ್ಠದಾರವರು. ನಮ್ಮ ದೇಶದ ಎಲ್ಲ ಗ್ರಾಮಗಳು ಕೂಡ ಸ್ವರ್ಗಕ್ಕಿಂತಲೂ ಶ್ರೇಷ್ಠವಾದವುಗಳಂತ ಅರ್ಥ. ಬಹುತೇಕ ಇಂಥ ಪವಿತ್ರವಾದ ಭೂಮಿ ಜಗತ್ತಿನಲ್ಲಿ ಇನ್ನೊಂದಿಲ್ಲ. ಈ ದೇಶದಲ್ಲಿ ಜನ್ಮವನ್ನು ಪಡಿಬೇಕಾದ್ರೆ ಅಷ್ಟು ಪುಣ್ಯವನ್ನು ಮಾಡಿರ್ಬೇಕನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ವಿಶೇಷವಾಗಿ ಪುರಾಣದ ಸಂದರ್ಭದೊಳಗೆ ನಮ್ಮ ಗೌಹಾರ ಕ್ಷೇತ್ರದ ತೋಪಕಟ್ಟಿ ಹಿರೇಮಠ ಕಾಶಿಪೀಠದ ಶಾಖಾ ಮಠದೊಳಗೆ ವಿಶ್ವಾರಾಧ್ಯರ ಜನ್ಮವಾಗಿರುವಂಥದ್ದನ್ನು ಪುರಾಣಿಕರು ಬಹಳ ಸುಂದರವಾಗಿ ಹೇಳಿದ್ದಾರೆ. ಕೈಲಾಸದ ಶಿವನೇ ಇವತ್ತ ಪುತ್ರ ರತ್ನ ರೂಪದಲ್ಲಿ ಜನ್ಮ ತಾಳಿದ ಅನ್ನುವಂಥ ಮಾತು ಬರ್ತದೆ. ಆದರೆ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು, ಬಹುತೇಕ ಗೃಹಸ್ಥಾಶ್ರಮ ಅನ್ನುವಂಥ ಇದೇನೋ ಒಂದು ಆಶ್ರಮ ಇದೆ, ಇದು ದೇವತೆಗಳಿಗೆ ಜನ್ಮ ಕೊಡುವಂಥ ಪವಿತ್ರವಾದ ಆಶ್ರಮ ಇದು. ಬ್ರಹ್ಮಚಾರಿಗಳಾಗಲಿ, ವಾನಪ್ರಸ್ಥರೇ ಆಗಲಿ, ಸನ್ಯಾಸಿಗಳೇ ಆಗಲಿ, ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಬೇಕಾದ್ರೆ ಬಹಳ ಕಠೋರವಾದ ತಪಸ್ಸನ್ನು ಮಾಡಬೇಕಾಗ್ತದೆ. ಆದರೆ ಗೃಹಸ್ಥರಾದವರಿಗೆ ತಪಸ್ಸನ್ನು ಮಾಡುವಂಥ, ಕಠೋರವಾದ ತಪಸ್ಸನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅನ್ನುವ ಹಾಗೆ ಅವರಿಬ್ಬರು ಅನ್ಯೋನ್ಯವಾಗಿದ್ದರೆ ಗೃಹಸ್ಥ ಧರ್ಮದ ಎಲ್ಲ ನಿಯಮಗಳನ್ನು ಸಾಮಾನ್ಯವಾಗಿ ಶ್ರದ್ಧೆಯಿಂದ ಪರಿಪಾಲನೆ ಮಾಡ್ತಾ ಇದ್ದರೆ ದೇವರ ಕಡೆಗೆ ಅವ್ರಿಗೆ ಹೋಗೋದು ಬೇಕಾಗಿಲ್ಲ, ದೇವರೇ ಅವ್ರ ಹೊಟ್ಟೆಯಲ್ಲಿ ಮಕ್ಕಳ ರೂಪದಲ್ಲಿ ಜನ್ಮ ತಾಳ್ತಂತಕ್ಕಂಥ ಮಾತು ಬರ್ತದೆ. ದೇವರೇ ಜನ್ಮ ತಾಳಬೇಕನ್ನುವಂಥ ಇಚ್ಛೆ ದೇವರಿಗೆ ಬರಬೇಕಾದ್ರೆ ನಾವೆಷ್ಟು ಪುಣ್ಯವನ್ನು ಮಾಡಿರಬೇಕು, ಎಷ್ಟು ನೀತಿ ನಿಯಮಗಳನ್ನು ಪರಿಪಾಲನೆ ಮಾಡಬೇಕು, ಎಷ್ಟು ಸದಾಚಾರ್ಯದಿಂದ ವರ್ತನೆ ಮಾಡಬೇಕನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ನಮ್ಮ ದೇಶದೊಳಗೆ ಅತ್ರಿ ಮತ್ತು ಅನಸೂಯ ಅನ್ನುವಂಥ ದಂಪತಿಗಳಾಗಿ ಹೋಗಿದ್ದಾರೆ. ಬಹುತೇಕ ಸಾಮಾನ್ಯ ದೇವತೆಗಳಿಗೆ ಜನ್ಮ ಕೊಡೋದಲ್ಲ, ಸೃಷ್ಟಿಕರ್ತನಾಗಿರ್ತಕ್ಕಂಥ ಬ್ರಹ್ಮನನ್ನು, ಪಾಲನಕರ್ತನಾಗಿರ್ತಕ್ಕಂಥ ವಿಷ್ಣುವನ್ನು, ಸಂಹಾರಕರ್ತ ಇರ್ತಕ್ಕಂಥ ರುದ್ರನನ್ನು ಮಕ್ಕಳ ರೂಪದಲ್ಲಿ ಪಡೆದಿರ್ತಕ್ಕಂಥ ಮಹಾತಾಯಿ ಅಂದ್ರೆ ಅನಸೂಯ ಅಂತ ಕರೆಸಿಕೊಳ್ತಾರೆ. ಅದಕ್ಕೆ ಸಾನಂದಂ ಸದನಂ ಸುತಾಶ್ಚ ಸುಧಿಯ ಕಾಂತಾನ ದುರ್ಭಾಷಿಣಿ ಸನ್ಮಿತ್ರಂ ಸುಧನಂ ಸ್ವಯೋಷಿತಿರತಿಶ್ಚಾಜ್ಞಾಪರಾ ಸೇವಕಾಃ ಆತಿಥ್ಯಂ ಶಿವಪೂಜನಂ ಪ್ರತಿದಿನಂ ಮೃಷ್ಟಾನ್ನಪಾನಂ ಗೃಹೇ ಸಾಧೋ ಸಂಗಮುಪಾಸತೆ ಹಿ ಸತತಂ ಧನ್ಯೋ ಗೃಹಸ್ಥಾಶ್ರಮ ಅಂತ. ಈ ಗೃಹಸ್ಥಾಶ್ರಮದ ಹೆಗ್ಗಳಿಕೆಯನ್ನು, ಶ್ರೇಷ್ಠತೆಯನ್ನು ಒಬ್ಬ ಸುಭಾಷಿತಕಾರ ಒಂದೇ ಒಂದು ಶ್ಲೋಕದಲ್ಲಿ ಹೇಳ್ತಾನೆ. ಸಾನಂದಂ ಸದನಂ. ಗೃಹಸ್ಥರ ಮನೆ ಹೇಗಿರಬೇಕು ಅಂತ ಕೇಳಿದರೆ, ಹೊರಗಿನಿಂದ ಯಾರಾದರೂ ಮನೆಯೊಳಗೆ ಬಂದ್ರೆ ಆನಂದವೇ ತುಂಬಿ ತುಳುಕ್ತಾ ಇರಬೇಕು. ಸಾನಂದಂ ಸದನಂ. ಸುತಾಶ್ಚ ಸುಧಿಯ, ಅತ್ಯಂತ ಬುದ್ಧಿ ಮಕ್ಕಳಾಗಿರ್ತಕ್ಕಂಥ, ತಂದೆ ತಾಯಿಗಳು ಹೇಳಿದ್ದನ್ನು ಕೇಳುವಂಥ ಮಕ್ಕಳು ಮನೆಯಲ್ಲಿ ಇರಬೇಕು. ಕಾಂತಾನ ದುರ್ಭಾಷಿಣಿ, ಗೃಹಿಣಿಯಾಗಿರ್ತಕ್ಕಂಥವಳು ಕೂಡ ಕಠೋರವಾದ ಕುತ್ಸಿತವಾದ ಮಾತುಗಳನ್ನು ಎಂದೂ ಮಾತಾಡಿರಬಾರದು. ಸನ್ಮಿತ್ರಂ ಸುಧನಂ, ಉತ್ತಮ ಗೆಳೆಯರಿರಬೇಕು. ಕಷ್ಟಪಟ್ಟು ಗಳಿಸಿರುವಂಥ ಸಂಪತ್ತು ಮನೆಯಲ್ಲಿರಬೇಕು. ಆತಿಥ್ಯಂ ಶಿವಪೂಜನಂ ಪ್ರತಿದಿನಂ, ದಿನಾಲೂ ಅತಿಥಿ ಅಭ್ಯಾಗತರಿಗೆ ಸತ್ಕಾರ ಆಗ್ತಾ ಇರಬೇಕು. ಸಾಧು ಸಂತರಿಗೆ ಸಂತರ್ಪಣೆ ಆಗ್ತಾ ಇರಬೇಕು. ದಿನಾಲು ಇಷ್ಟ ದೇವರ ಪೂಜೆ ಮನೆಯಲ್ಲಿ ನಿಷ್ಠೆಯಿಂದ ನಡೀತಾ ಇರಬೇಕು. ಇಷ್ಟೆಲ್ಲ ಲಕ್ಷಣ ಇದ್ದರೆ ಅದು ಧನ್ಯೋ ಗೃಹಸ್ಥಾಶ್ರಮ ಅಂತ ಕರೀತಾರೆ. ಹಾಗೆ ವಿಶ್ವಾರಾಧ್ಯರ ತಂದೆ ತಾಯಿಗಳು ನಾವು ಹೇಳಿರುವಂಥ ಎಲ್ಲ ಲಕ್ಷಣಗಳಿಗೆ ಅವರು ಒಳಪಟ್ಟವರಾಗಿರುವ ಕಾರಣದಿಂದ ಶಿವನೇ ಅವರ ಹೊಟ್ಟೆಯಲ್ಲಿ ಇವತ್ತು ಸಂತಾನ ರೂಪದಲ್ಲಿ, ವಿಶ್ವಾರಾಧ್ಯ ರೂಪದಲ್ಲಿ ಜನ್ಮವನ್ನು ತಾಳಿದಾನೆ. ಗೃಹಸ್ಥ ಜನ್ಮದ ಅಪೇಕ್ಷೆ ಒಂದೇ ಇರ್ತದೆ, ನಮ್ಮ ವಂಶದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಸಂತತಿ ಪ್ರಾಪ್ತಿಯಾಗಬೇಕು ಅಂತ.
ಆ ಸಂತಾನದ ಪ್ರಾಪ್ತಿಗಾಗಿಯೇ ಪ್ರಜಾಯೈ ಗೃಹಮೇಧಿನಾಮ್ ಅನ್ನುವಂಥ ಮಾತು ಬರ್ತದೆ. ಅಂದರೆ ಜಗತ್ತಿನ ಎಲ್ಲ ರಂಗಗಳಿಗೆ, ಅದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವೈಜ್ಞಾನಿಕ ಕ್ಷೇತ್ರ ಇರ್ಬೋದು, ಆ ಎಲ್ಲ ಕ್ಷೇತ್ರಗಳಿಗೆ ಮಕ್ಕಳನ್ನು ಕೊಡುವಂಥವರು ನೀವೇ ಆದ ಕಾರಣಕ್ಕಾಗಿ ಅಂಥ ಶ್ರೇಷ್ಠವಾದ ಸಂತಾನವನ್ನು ನೀವು ಜಗತ್ತಿಗೆ ಕೊಟ್ಟಾಗ ನಿಮ್ಮ ಗೃಹಸ್ಥಾಶ್ರಮ ಸಾರ್ಥಕವಾಗಲಿಕ್ಕೆ ಸಾಧ್ಯವಾಗ್ತದೆ. ಅಂಥ ಒಂದು ಭಾಗ್ಯ ಇವತ್ತು ಯೋಗ ಯೋಗ ಅನ್ನುವ ಹಾಗೆ ವಿಶ್ವಾರಾಧ್ಯರ ತೊಟ್ಟಲ ಕಾರ್ಯಕ್ರಮದಲ್ಲಿ ನೀವು ಎಷ್ಟು ಜನ ತಾಯಂದಿರೆಲ್ಲ ಪಾಲ್ಗೊಂಡಿದ್ದೀರಿ. ನಮ್ಮ ಶಿವಶಂಕರ್ ಅವರು ನಿಮಗೆಲ್ಲ ಆವಾಹನ ಮಾಡಿದರು. ಯಾರ್ಯಾರಿಗೆ ಮಕ್ಕಳೆಲ್ಲ, ಮಕ್ಕಳ ಅಪೇಕ್ಷೆ ಉಳ್ಳವರೆಲ್ಲರೂ ಮ್ಯಾಲೆ ಬರ್ರಿ ಅಂತ ತಿಳ್ಕೊಂಡು. ಕೆಲವರು ಬಂದಿರ್ಬೋದು, ಕೆಲವರು ಬಾರದೇ ಇರ್ಬೋದು. ಆದರೆ ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ, ಯಾರ್ಯಾರಿಗೆ ಸಂತಾನದ ಅಪೇಕ್ಷೆ ಇದೆ, ವಿಶ್ವಾರಾಧ್ಯರ ಕೃಪೆಯಿಂದ ಅವರೆಲ್ಲರಿಗೂ ಕೂಡ ಸಂತಾನ ಆಗಲಿ ಅನ್ನುವಂಥ ಒಂದು ಮಂಗಲಾಶೀರ್ವಾದವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ನಂದಿ ಬಸವೇಶ್ವರನ ಜಾತ್ರಾ ಇದು. ನಂದಿ ಅಂದರೆ ಯಾವಾಗಲೂ ಶಿವನ ಮುಂದೆ ಇರುವಂಥ ಮಾತು. ಇವತ್ತು ಈ ಕ್ಷೇತ್ರದ ಅಧಿನಾಯಕನಾಗಿರ್ತಕ್ಕಂತಹ ನಂದಿ ಬಸವೇಶ್ವರನ ಜಾತ್ರೆ ನೀವೆಲ್ಲ ಮಾಡ್ತಾ ಇದ್ದೀರಿ. ನಂದಿಯ ಮಹತ್ವ ಏನು ಅಂತ ಕೇಳಿದ್ರೆ, ಭಗವಂತ ಶಿವನ್ ಹೇಳ್ತಕ್ಕಂಥ ಎಲ್ಲ ಉಪದೇಶಕ್ಕೆ ಸಾಕ್ಷಿ ಅಂದರೆ ನಂದಿ. ಪಾರ್ವತಿ ಮತ್ತು ನಂದಿ ಇವರು ಶಿವನ ಎಲ್ಲ ಉಪದೇಶವನ್ನು ಕೇಳಿರ್ತಕ್ಕಂಥವ್ರು. ಅಂದ್ರೆ ನಂದಿ ಅಂದರೆ ಶ್ರೋತೃಗಳ ಒಂದು ಸಂಕೇತ ಆತ. ಭಗವಂತನು ಮಾತಾಡಲಿಕ್ಕೆ ಒಂದು ಬಾಯಿ ಕೊಟ್ಟರೆ ಕೇಳಕ್ಕೆ ಎರಡು ಕಿವಿಗಳನ್ನು ಕೊಟ್ಟಿದ್ದಾನೆ. ಇದರ ಅರ್ಥ ಏನಪ್ಪ ಅಂದ್ರೆ, ಕೇಳೋದು ಭಾಳ ಮುಖ್ಯ, ಮಾತನಾಡೋದು ಮುಖ್ಯ ಅಲ್ಲ, ಕೇಳೋದು ಭಾಳ ಮುಖ್ಯ ಅಂತ. ಅದಕ್ಕೆ ಆತ್ಮ ವಾ ಅರೇ ದ್ರಷ್ಟವ್ಯ ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ. ಶಾಸ್ತ್ರದಲ್ಲೊಂದು ಮಾತು ಬರ್ತದೆ, ಎಲ್ಲರೂ ಆತ್ಮದರ್ಶನವನ್ನು ಮಾಡ್ಕೋಬೇಕನ್ನುವಂಥದ್ದು ಸಿದ್ಧಾಂತ.
ನಾವು ಜಗತ್ತಿನಲ್ಲಿ ಯಾಕೆ ಹುಟ್ಟಿ ಬಂದೀವಿ ಅಂದರೆ ನೋಡುವುದಕ್ಕಾಗಿ. ಯಾರನ್ನು ನೋಡಲಿಕ್ಕೆ ಅಂದರೆ ಕಾಶಿ, ಕೇದಾರ, ಕೈಲಾಸ ಇವಲ್ಲ, ನಮ್ಮನ್ನು ನಾವು ನೋಡಿಕೊಳ್ಳುವ ಸಲುವಾಗಿ ನಾವೆಲ್ಲ ಜನ್ಮ ತಾಳಿ ಬಂದಿದ್ದು. ಅದಕ್ಕೆ ಹೇಳ್ತಾರೆ ಅವರು, ಆತ್ಮ ವಾ ಅರೇ ದ್ರಷ್ಟವ್ಯ. ನಮ್ಮೆಲ್ಲರ ಆತ್ಮವು ದರ್ಶನೀಯವಾಗಿರುವಂಥದ್ದು. ಜಗತ್ತಿನ ಎಲ್ಲವನ್ನು ನೋಡಿ ಬಂದರೂ ಕೂಡ ತೃಪ್ತಿ ಆಗೋದಿಲ್ಲ ಮನುಷ್ಯನಿಗೆ. ತನ್ನ ಆತ್ಮವನ್ನು ತಾನು ಸಾಕ್ಷಾತ್ಕಾರ ಮಾಡಿಕೊಂಡಾಗ ಮಾತ್ರ ನೋಡುವ ಅಪೇಕ್ಷೆ ಅನ್ನುವಂತೆಲ್ಲವೂ ಪೂರ್ಣವಾಗ್ತಾ ಇದೆ. ಹಾಗಾದ್ರೆ ಆತ್ಮವನ್ನು ನೋಡಬೇಕಾದ್ರೆ ಏನು ಮಾಡಬೇಕು? ಕಣ್ಣಿಂದ ನೋಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೇಳಿದ್ರು ಅವರು, ಶ್ರೋತವ್ಯ ಮಂತವ್ಯ ನಿಧಿಧ್ಯಾಸಿತವ್ಯ. ಆತ್ಮವನ್ನು ನೋಡಬೇಕಾದ್ರೆ ಕಿವಿಯಿಂದ ಕೇಳಬೇಕು, ಗುರುಮುಖದಿಂದ ಕೇಳಬೇಕು ಅಂತ. ಹಾಗೆ ಕೇಳುವಂಥ ಪದ್ಧತಿ ನಮ್ಮ ದೇಶದಲ್ಲಿ ಇವತ್ತೆಲ್ಲ ಬಹಳ ಪ್ರಾಚೀನ ಕಾಲದಿಂದಲೂ ಕೂಡ ಬಂದಿರುವಂಥದ್ದು. ಈ ಜಗತ್ತನ್ನು ಸೃಷ್ಟಿ ಮಾಡಿದ ಮೇಲೆ ಈ ಹೇಳುವ ಕೇಳುವ ಪದ್ಧತಿಯನ್ನು ಜಗತ್ತಿನ ಜನರಿಗೆ ಕಲಿಸಿಕೊಡುವುದಕ್ಕಾಗಿ ಬ್ರಹ್ಮ ತನ್ನ ಮನಸ್ಸಿನಿಂದ 4 ಜನ ಪುತ್ರರನ್ನು ನಿರ್ಮಾಣ ಮಾಡ್ತಾನೆ, ಮಾನಸಿಕ ಪುತ್ರರನ್ನು. ಸನಕ, ಸನಂದನ, ಸನಾತನ, ಸನತ್ಕುಮಾರ ಅಂತ ತಿಳ್ಕೊಂಡು 5-5 ವರ್ಷದ ಬಾಲಕರನ್ನ ಕರೆದು ಬ್ರಹ್ಮ ಹೇಳ್ತಾನೆ, ನೀವು ಭೂಲೋಕದಲ್ಲಿ ಹೋಗ್ರಿ, ಸ್ವಾಧ್ಯಾಯ ಪ್ರವಚನಾಭ್ಯಾಂ ನ ಪ್ರಮದಿತವ್ಯಂ. ನೀವು ಭೂಲೋಕದಲ್ಲಿ ಹೋದ ಮೇಲೆ ದಿನಾಲೂ ಸ್ವಾಧ್ಯಾಯ ಮತ್ತು ಪ್ರವಚನಗಳನ್ನು ತಪ್ಪಿಸಲಾರ್ದಂಗೆ ನಡೆಸ್ರಿ, ಎಲ್ಲರಿಗೂ ಕಲಿಸ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಅವರು ಬ್ರಹ್ಮನ ಆದೇಶವನ್ನು ಪಡ್ಕೊಂಡು ಭೂಲೋಕಕ್ಕಿನ್ನೇನು ಹೋಗಬೇಕು, ಒಂದು ಸ್ವಲ್ಪ ಮುಂದೆ ಹೋಗಿ ಆಮೇಲೆ ವಾಪಸ್ ಬಂದ್ರು ಅವರು. ಸ್ವಾಧ್ಯಾಯ ಇದು ನಮ್ಮ ಅಧೀನವಾಗಿರುವಂಥದ್ದು. ನಾವು ಎಲ್ಲಿ ಬೇಕಾದಲ್ಲಿ ಕುತ್ಕೊಂಡು ಅಭ್ಯಾಸ ಮಾಡ್ಬೋದು. ಆದರೆ ಪ್ರವಚನ ಮಾಡಬೇಕೇನು ದೊಡ್ಡ ಸ್ಟೇಜ್ ಹಾಕಬೇಕು, ಲೈಟ್ ಹಚ್ಚಬೇಕು, ಮೈಕ್ ಹಚ್ಚಬೇಕು, ಜನರನ್ನ ಕರಿಬೇಕು, ಇಷ್ಟೆಲ್ಲ ಸರಂಜಾಮಿದ್ದಾಗ ಪ್ರವಚನ ಮಾಡಕ್ಕೆ ಬರ್ತದೆ. ಪರಂತು ದಿನಾಲು ಎಲ್ಲ ಊರಲ್ಲಿ ಮಾಡೋರು ಸಿಗದೆ ಇದ್ದರೆ ನಾವು ಹೆಂಗೆ ಪ್ರವಚನ ಮಾಡಬೇಕು? ಅದಕ್ಕೆ ಬ್ರಹ್ಮ ಹೇಳಿದಂತ ಪ್ರವಚನ ಮಾಡಬೇಕಂದ್ರೆ ಇಷ್ಟೆಲ್ಲ ಬೇಕಂತ ಹಿಂಗೇನಿಲ್ಲ. ನೀವು 4 ಜನ ಇದ್ದೀರಿ, ಸ್ವತಂತ್ರವಾಗಿ ನೀವು ಸ್ವಾಧ್ಯಾಯವನ್ನು ಮಾಡಿರಿ ದಿನಾಲು. ಸಾಯಂಕಾಲಕ್ಕೊಂದು ಗುಡಿಯಲ್ಲೋ ಮಠದಲ್ಲೋ ಯಾವುದೋ ಒಂದು ಕಟ್ಟೆ ಮೇಲೆ ಕೂಡ್ರಿ, ಒಬ್ಬರ ಮ್ಯಾಲೆ ಕುತ್ಕೊಂಡು ಹೇಳ್ರಿ, ಕೆಳಗೆ ಮೂರು ಮಂದಿ ಕುತ್ಕೊಂಡು ಕೇಳ್ರಿ. ನಿಮ್ಮನ್ನು ಕೇಳಕ್ಕೆ ಇನ್ನಷ್ಟು ಮಂದಿ ಬರ್ತಾರೆ, ಹಿಡ್ಕೊಂಡು ಹೋಗ್ತದೆ. ಅದಕ್ಕೆ ಹಿಂಗೇನು ಮೈಕ್ ಬೇಡ, ಲೈಟ್ ಬೇಡ, ಏನು ಬೇಡ ಅಂತ ಹೇಳಿ ನನ್ನ ಭಗವಂತ. ಅವತ್ತಿನಿಂದ ಇವತ್ತಿನವರೆಗೆ ನಮ್ಮ ದೇಶದ ಒಂದೆಲ್ಲ ಒಂದು ಊರಾಗ ಪ್ರವಚನಗಳು ನಡೆದೇ ನಡೆದಿರ್ತಾವೆ. ಬಹುತೇಕ ಇವತ್ತಂತೂ ಇದೆಲ್ಲ ತಂತ್ರಜ್ಞಾನದ ಕಾಲವಾಗಿರೋದ್ರಿಂದ ಯಾರ್ಯಾರು ಯಾವಾಗ ಯಾವಾಗ ಮಾಡಿದ ಪ್ರವಚನ ಈಗೂ ಕೂಡ ನೀವು ಕೇಳಲಿಕ್ಕೆ ಅವಕಾಶ ಸಿಗ್ತಿರ್ತದೆ. 24 ತಾಸು ಕೂಡ ಕೇಳಬೇಕಂದ್ರೆ ಹೇಳೋರು ಅದರ, ಕೇಳ್ತಕ್ಕ ಸಾಮಗ್ರಿ ಸಿಗ್ತದೆ. ಬಹುತೇಕ ಇಂಥ ಒಂದು ಸುಕಾಲ ಹಿಂದೆಂದೂ ಇದ್ದಲ್ಲಿ ಇವತ್ತು ನಿಮಗೆಲ್ಲ ಪ್ರಾಪ್ತವಾಗಿದೆ. ವಿಶೇಷವಾಗಿ ನಂದಿ ಬಸವೇಶ್ವರನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಯಾವ ನಂದೀಶ್ವರ ಶಿವನ ಮುಂದೆ ಕೂತುಕೊಂಡು ಆತ್ಮಜ್ಞಾನ ವಿಷಯಕವಾಗಿರ್ತಕ್ಕಂಥ ತತ್ವಜ್ಞಾನ ಹೆಂಗೆ ಕೇಳಿದ್ನಲ್ಲ, ಅವನ ತೇರಿ ಎಳೆದ್ರೆ ಜಾತ್ರೆಯಲ್ಲ, ಅವ ಹೇಗೆ ಶಿವನ ಮುಂದೆ ಕೂತುಕೊಂಡು ಕೇಳಿ ತನ್ನನ್ನು ತಾನು ತಿಳ್ಕೊಂಡು ಶಿವನ ಸಾನ್ನಿಧ್ಯವನ್ನು ಪಡ್ಕೊಂಡಲ್ಲ, ಅಂಥ ಒಂದು ಸ್ಥಿತಿ ಎಲ್ಲರಿಗೂ ಬರಬೇಕನ್ನುವಂಥ ದೃಷ್ಟಿಯೊಳಗೆ ಈ ದೇವಸ್ಥಾನ ಸಮಿತಿಯವರು ತೇರು ಒಂದು ದಿವಸ ಎಳೆದ್ರೆ ಅದಕ್ಕಿಂತಲೂ ಮೊದಲು ನಾಲ್ಕಾರು ದಿವಸ ದೇವರ ಪುರಾಣ ಇರ್ಬೋದು, ಸಾಧು ಸಂತರ ಪುರಾಣ ಇರ್ಬೋದು, ಗುರು ಜಂಗಮರ ಪುರಾಣ ಇರ್ಬೋದು, ಯಾರು ಜಗತ್ತಿಗೆ ಆದರ್ಶವಾಗಿ ಬದುಕಿದ್ದಾರೆ, ಯಾರ ನಡೆ ನುಡಿಗಳು ನಮ್ಮ ಬದುಕಿಗೆ ಉಪಯೋಗ ಪಡ್ತಾವ ಅಂಥವರ ಪುರಾಣವನ್ನು ಕೇಳಬೇಕನ್ನುವಂತಹ ಒಂದು ಶ್ರೇಷ್ಠವಾದ ಸಂಸ್ಕೃತಿಯನ್ನು ತಂದವನೇ ನಂದೀಶ್ವರನಾದ ಕಾರಣ ಇವತ್ತು ಕೋಟನೂರಿನ ನಂದೀಶ್ವರ ದೇವಸ್ಥಾನದ ಪರಿಸರದೊಳಗೆ ಈ ನಾಲ್ಕಾರು ದಿನಗಳವರೆಗೆ ಪುರಾಣ ಪ್ರವಚನ ಕೇಳಬೇಕಂತಕ್ಕಂಥ ವ್ಯವಸ್ಥೆ ಇದ್ದರೂ ಕೂಡ ಕೆಲವೊಂದು ಇದು ಲೋಕಸಭೆಯ ಚುನಾವಣೆ ನಿಮಿತ್ತವಾಗಿ ನಿಮಗೆಲ್ಲ ಕೆಲವೊಂದು ತೊಂದರೆ ಬಂದಿರಬಹುದು. ಅದೆಲ್ಲ ಮುಗಿದು ಹೋಗಿದೆ. ಈ ಕಾರ್ಯಕ್ರಮ ಸರ್ವಾಂಗ ಸುಂದರವಾಗಿ ನೆರವೇರಲಿ.
ವಿಶೇಷವಾಗಿ ಘನಪಂಡಿತ ವಿಶ್ವಾರಾಧ್ಯರ ಜೀವನ ಚರಿತ್ರೆ ಅದು ವೈರಾಗ್ಯ ಪ್ರಧಾನವಾಗಿರುವಂಥದ್ದು, ಉಪಾಸನಾ ಪ್ರಧಾನವಾಗಿರ್ತಕ್ಕಂಥದ್ದು, ಅನೇಕ ಲೀಲೆಗಳಿಗೆ ಒಳಗೊಂಡಿರ್ತಕ್ಕಂಥ ಪುರಾಣವನ್ನು ನೀವೆಲ್ಲರೂ ಶ್ರದ್ಧೆಯಿಂದ ಕೇಳಂತಕ್ಕಂಥ ಮಾತನ್ನು ತಿಳಿಸಿ, ಸಮಯ ಸಾಕಷ್ಟಾಗಿದೆ, ಆದರೂ ಕೂಡ ನೀವೆಲ್ಲ ಶ್ರದ್ಧೆಯಿಂದ ಕೂತ್ಕೊಂಡಿದ್ದೀರಿ. ಇವತ್ತು ವಿಶ್ವಾರಾಧ್ಯರ ತೊಟ್ಟಿಲ ತೂಗಿದೆ, ನಿಮ್ಮ ಎಲ್ಲರ ಮನೆಯಲ್ಲಿ ಕೂಡ ಅಂಥ ತೊಟ್ಟಿಲ ತೂಗಲಿ ಅಂತಕ್ಕಂಥ ಶುಭ ಹಾರೈಕೆಯನ್ನು ಮತ್ತೊಮ್ಮೆ ಕೊಟ್ಟು ಈ ಆಶೀರ್ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.